ಅಣ್ಣ ಏನು ಹೇಳಿದ್ರ? 1.40. ಅಲ್ಲೋ?
ಒಂದು ಮಾಡೈತೆ, ಅದು ಮಾಡಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಯಾವೂರು?
ಬೆಳೆದ.
ಬೆಳ್ದಾರ. ನಿಮ್ಮ ಹೆಸರು?
ಕರಿಯಪ್ಪ.
ಕರಿಯಪ್ಪ. ಆರಂಭ ಮಾಡವ?
ಹ್ಞೂ, ಮಾಡೇವಿ.
ಹ್ಞೂ ಹ್ಞೂ. ಯಾವ ಜಾತ್ರೆಗೆ ಹೋಗಿದ್ರ?
ಎಲ್ಲ ಜಾತ್ರೆ.
ಎಲ್ಲ ಜಾತ್ರೆ ಮಾಡಿದ್ರ? ಎಲ್ಲ ಎಷ್ಟೆಷ್ಟು ವಾರಿ ಹಾಕಿದ್ರ?
ಅಣ್ಣ, ನಾಲ್ಕು, ಮೂರು ಜೊತೆ.
ಮೂರು ಜೊತೆ. ಯಾವ್ಯಾವು?
ಮೂರು ಜೊತೆ ಅವು.
ಆ ಕಡೆ ಅಲ್ಲವ?
ಹಾಂ, ಆ ಕಡೆ ಅವು.
ಇವು ನಿಮ್ಮವನ?
ಎಲ್ಲ ಅವು ನಮ್ಮ.
ಬೇರೆ ಇವು ಮಾತ್ರ ನಿಮ್ಮವು.
ಇವನು ಅವು.
ಈ ಕಡೆವಾ? ಬನ್ನಿ.
ಅವನಲ್ಲಿ ಅನ್ನಿದ್ರೆ ಕರೆ ಇಲ್ಲ.
ಇವಕ್ಕೇನು ಹೇಳಿದ್ರ? ಹಾಂ, 1.70. ಅಲ್ಲೋ? ನಾಲ್ಕಲ್ಲಾಗ್ಯವೆ. ಆರಾಮ ಎಲ್ಲ ಮಾಡವ? ಬಂಡಿನೂ ಹೊಡೆದವೆ. ಹ್ಞೂ ಹ್ಞೂ. ನಿಮ್ಮ ಹೆಸರು?
ಗೋಪಾಲಕೃಷ್ಣ.
ಗೋಪಾಲಕೃಷ್ಣ. ಯಾವರು?
ಮುದ್ರಮಾಯನಪಳ್ಳ.
ಮುದ್ರಾಮಯ್ಯನ ಪಾಳ್ಯ, ಶಿರಾ ತಾಲೂಕ?
ತುಮಕೂರು ತಾಲೂಕು.
ತುಮಕೂರು ತಾಲೂಕು, ಮುದ್ರಾಮಯ್ಯನ ಪಾಳ್ಯ. ಇವಕ್ಕೇನು ಹೇಳಿದ್ರ?
1.60 ಹೇಳ್ತೇನೆ.
1.60.
ಹಾಂ.
ಅಲ್ಲೋ?
ಎರಡಲ್ಲ.
ಎರಡಲ್ಲಾಗೈತೆ. 1.60.
ಹಾಂ.
ಯಾವೂರು?
ಶಿರಾ ಟೌನ್ ಗುಂಡಟ್ಟಿ.
ಗುಡ್ದಟ್ಟಿ, ಶಿರಾ ಟೌನು.
ಹ್ಞೂ.
ನಿಮ್ಮ ಹೆಸರು?
ಭರತ್.
ಭರತ್ ಅಂತ. ಆರಾಮ ಮಾಡವ?
ಹ್ಞೂ, ಆರಂಭ ಮಾಡಿ.
ಹ್ಞೂ ಹ್ಞೂ. ಯಾವ್ಯಾವ ಜಾತ್ರೆಗೆ ಹೋಗಿದ್ರ?
ನಾವು ತಾವರೆಕೆರೆ, ಬಡವನಹಳ್ಳಿ.
ಎರಡೇ?
ಎರಡೇ.
ಹ್ಞೂ ಹ್ಞೂ.
ನಿಮ್ಮ ಮದುವೆ ಚೆನ್ನಾಗೈತೆ, ಎಲ್ಲರೂ ಬಂದು ಕೇಳ್ತಾರೆ. ನೀವು ಹಂಗೆ ಬೇಜಾರು ಮಾಡ್ಕೊಂಡ್ರೆ ಮಗ ಕಪ್ಪಿದ್ರೆ ಎಷ್ಟ್ ಜನ ಹೋಗ್ಬೇಕು ಕೆಲಕ್ಕೆ ನಿಮ್ಮ ಮೋರಿ
ಅಣ್ಣ ಯಾರವಣ?
ನಿಮ್ಗೆ ಲಾಭ ಇಲ್ಲ. ಸಾಕಿದ್ದೀರ.
ಜಾತ್ರೆ ಕಟ್ಕೊಂಡ್ಮೇಲೆ ಅದೆಂತ ಅದು ನೋಡು, ಇದು ಸಣ್ಣ ಗುಂಡೆ ಎತ್ತಾಗಿರ್ಲಿ, ಅದು ಜಾತ್ರೆ, ಅದು ಇದು ಎಲ್ಲ ಒಂದ್ ಜೊತೆ ಹಿಡ್ಕೊಂಡು ಹೋಗ್ತೀನಿ, ಜಾತ್ರೆ ಪಾಸ್ ಆಗಲ್ಲ.
ನಿಮ್ಮವ ಏನು ಹೇಳಿದ್ರ?
ಹಾಂ, ನೀವು 1.75 ಹೇಳಿ.
ಒಂಟಿನ ಜೋಡಿ 1.75.
ಜೋಡಿ. ಹಾಂ ಹಾಂ,
ಅಲ್ಲೋ
ಅಲ್ಲಿ ಮಾಡಿ.
ಹಾಲಲ್ಲಾಗ್ಯವೆ.
ಹಾಂ,
ಯಾವೂರು?
ಸಿರಾ ಟೌನ್, ಗುಡ್ದಟ್ಟಿ.
ಶಿರಾ ಟೌನು, ಗುಡ್ಡದ ಹಟ್ಟಿ.
ಗುಡ್ದಟ್ಟಿ, ಗುಡ್ಡದಟ್ಟಿ. ಹಾಂ, ಈರಣ್ಣ ಅಂತ.
ನಿಮ್ಮ ಹೆಸರು? ಹಿರಣ್ಣ. ಆರಾಮ ಮಾಡ್ಯಾವ?
ಹ್ಞೂ ಸರ್, ಆರಾಮ ಮಾಡತ್ತೆ.
ಹಾಂ ಹಾಂ. ಸಾಕಿದ್ದ ವ್ಯಾಪಾರದ ಎಲ್ಲಿ ತಂದಿದ್ರಿ?
ಈ ಹಾಕಿರೋ
ಸಾಕಿರೋದು. ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗಿದ್ರ?
ತಾವರೆಕೆರೆ, ಬಡವನಹಳ್ಳಿ.
ಹಾಂ, ಬಡವನಹಳ್ಳಿ, ತಾವರೆಕೆರೆ ಎರಡೇ. ನಿಮ್ಮ ಹೆಸರು?
ಈರಣ್ಣ ಅಂತ.
ಹಿರಣ್ಣ. ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹ್ಞೂ ಹ್ಞೂ.
6363339294.
ಎಲ್ಲ ನೋಡ್ಕಪ್ಪ ಗೊತ್ತಣ್ಣವ್ರೆ, ನೀನೆಲ್ಲ ನೋಡ್ಕಪ್ಪ.
ಸೋಲಕಾಲ ಬಿಡು.
ಅಣ್ಣ ಯಾರಮ್ಮಣ್ಣ? ಹಾಂ, ನಿಮ್ಮವ? ಇವ್ಯಾರವು? ಏನು ಹೇಳಿದ್ರ?
ನಾವು 1.80.
1,80,000. ಅಲ್ಲೋ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲು.
ಯಾವೂರು?
ಕೆಂಪನಹಳ್ಳಿ.
ಜಂಪನಹಳ್ಳಿ, ಕೆಂಪನಹಳ್ಳಿ, madhugiri ತಾಲೂಕ, ಶಿರಾ ತಾಲೂಕು, ಕೆಂಪನಹಳ್ಳಿ.
ಕೆಂಪನಹಳ್ಳಿ. ಹ್ಞೂ, ಕೆಂಪನಹಳ್ಳಿ. ಅಲ್ಲಿ ಸಿರಾ ತಾಲೂಕು. ಹ್ಞೂ.
ಆರಾಮ ಮಾಡವ?
ಹ್ಞೂ, ಮಾಡೇವಿ.
ನಿಮ್ಮ ಹೆಸರು?
ಹಿರಿಯಣ್ಣ.
ಕರಿಯಣ್ಣ.
ನಾನೇ ಬಂದಿದ್ರೆ 30ರೊಳಗೆ ಜಡಿತಿದ್ದೆ ನಾನು, ಬಿಟ್ಟೆ ಹೋದ ಹಾಳು ಮಾಡ್ಕೊಂಡೆ.
ಇವ ನಿಮ್ಮವನ? ಇವಕ್ಕೇನು ಹೇಳಿದ್ರ? 1.60. ಅಲ್ಲು ಇವ್ ಜೊತೆನಾ? 1.60. ಅಲ್ಲೋ ಅಲ್ಲಲ್ಲೋ ನಾಲ್ಕಲ್ಲಾಗ್ಯವೆ. ಯಾವೂರು?
ನನಗೆ ಮರ್ಯಾದೆ ಇಲ್ದ ಮೇಲೆ ನಿನ್ಗೆ ಎಷ್ಟೇ ಬೇಡ ನಿನಗೆ.
ಶಿರಾ ತಾಲೂಕು, ಹಿರತ್ನಹಳ್ಳಿ.
ಒಂದೂರಲ್ಲಿ ನನ್ನ ಮುಗಿತಾಳೆ ನಿಂದೆ ಗ್ರಾಮ ಅಂತ ನಾನು ಏನೋ ಯಾರಿಗೆ ಹೇಳಿದ್ದೀನಿ. ತಮಾಷೆ ಮಾಡ್ಕೊಂಡು ನೀನು.
ನಿಮ್ಮವಲ್ವಾ? ಬೇರೆ ಓರಿ ಏನು ಹೇಳಿದ್ರ?
ಅದು 1.50 ಹೇಳ್ತೀನಿ.
1.50. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಮಾಡಿಲ್ಲ.
ಏನೊಂದು ವರ್ಷದ?
1 ವರ್ಷ 8 ತಿಂಗಳು.
ಯಾವ್ದು?
madhugiri.
Madhugiri ಟೌನಾ?
madhugiri ಕಾಟನಟ್ಟಿ, ತುಂಗಭದ್ರಾ ಪಂಚಾಯತಿ.
ಕಾಟಗನಟ್ಟಿ. ವರಿ ಬಿಟ್ಟಿದ್ರ?
ಹಾ,
ಎಷ್ಟು ಹಸಿಗೆ ಬಿಟ್ಟಿದ್ರ?
ಇನ್ನು ಒಂದು 4 ಹಸಿ ಬಿಟ್ಟಿದ್ದೀವಿ.
4 ಹಸಿಗೆ ಬಿಟ್ಟಿದ್ರ.
4 ಹಸಿ ಬಿಟ್ಟಿದ್ದೀವಿ.
ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
500 ರೂಪಾಯಿ.
500 ರೂಪಾಯಿ.
500 ರೂಪಾಯಿ ಬಂದ.
ಇದು ಎಲ್ಲಿ ತಗೊಂಬಂದಿದ್ರಿ?
ಇದು ಮಾಗಡಿ.
ಮಾಗಡಿಲಿ ತಂದಿದ್ರಿ.
ಮಾಗಡಿ
ಹಾಂ ಹಾಂ
ಮಧುಗಿರಿಯಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಕಮಿಟಿನಲ್ಲಿ.
ಹಾಂ ಹಾಂ ಹಾಂ.
ಬಲರಾಮ ಅಂತ.
ಬಲರಾಮ ಅಂತ ಇಟ್ಟಿದ್ರ?
ಬಲರಾಮ
ಹಾಂ ಹಾಂ
ಅರಣ್ಯದಲ್ಲಿ ಅಭಿಮಾನಿ ಅಂತ ಅವ್ರು ಇಟ್ಕೊಂಡಿದ್ರು.
ಹಾಂ ಹಾಂ.
ಅದು ಬೇಡ ಅಂತ ಹೇಳಿ ನಾವು ಚೇಂಜ್ ಮಾಡಿ ಬಲರಾಮ ಅಂತ ಇಟ್ಬಿಟ್ಟಿದ್ವಿ.
ಬಲರಾಮ ಅಂತ ಇಟ್ಟಿದ್ರ.
ನಾವು ಗಲ್ಗೌಡ ಅದಕ್ಕೆ ಬಲರಾಮ ಅಂತ ಇಟ್ಟಿದ್ವಿ.
ಹಾಂ ಹಾಂ
ನಾವು ಗೌಗೌಡ್ರು, ಅದಕ್ಕೆ ಬಲರಾಮ ಅಂತ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಬಲರಾಮ ನಮ್ಮನೇಲಿ.
ಹಾಂ.
ಅದಕ್ಕೆ
ಇದಾರ್ಥ ಕರ ಇದು ನಿಮ್ದೇನಾ?
ಯಾವ್ದು ಅದು ಅವ್ರದ್ದೇ.
ಅವ್ರದ್ದೇ ಮಾತಾಡಿ ಕೊಡಿ.
ಅವ್ರದ್ದೇ.
ಏನ್ ಹೇಳಿದ್ರ? ಏನು ಫೋನ್ನಾಗ ಮಾತಾಡ್ತಾರೆ. ಇವ್ಯಾರವು?
ಅದೇ ಇದು ಇವರು.
ಇಲ್ಲ, ಇವ್ರು.
ಯಾರೋ ಒಬ್ರು ಹೇಳಿ.
ನಮ್ಮವೇ.
ಹ್ಞೂ ಹೇಳಿ.
ಇದಕ್ಕೆ 38,000 ಹೇಳ್ತೀವಿ.
ಜೊತೆ 38?
ಒಂಟಿ.
ಒಂಟಿ 38.
ಅವು ಒಂದ್ ಜೊತೆ 1.15.
ಒಂದತ್ತು.
ಒಂದು ಇವು ಜೊತೆ ನಾವು. ಇದು ಹಸುನಾ?
ಅವು ಜೊತೆ. ಹೊಸ.
ಇದು ಹಸು 35? ಇವು
ಇವು 1.15 ಹೇಳ್ತೀವಿ.
1.15. ಓರಿಗಳ?
ಹಸ್ಗಳು.
ಇವು ಹಸುಗಳು. ಯಾವೂರು?
ತಿಮ್ಲಾಪುರ.
ತಿಮ್ಲಾಪುರ. ನಿಮ್ಮ ಹೆಸರು?
ನಮ್ಮ ಹೆಸರು ಕರಿಯಣ್ಣ.
ಕರಿಯಣ್ಣ. ಹ್ಞೂ ಹಾಂ. ನಿಮ್ಮವ ಇವಕ್ಕೇನು ಹೇಳಿದ್ರ?
ಅವು 75.
75,000. ಹೋರಿಕರ್ಗಳ
ಹಸಿಪಟ್ಗಳು.
ಕಟ್ಸು. ಹಾಂ ಹಾಂ.
ಬರ್ರಿ, ಅವ್ನ ಮಕ್ಕ ಕಮ್ಮತ್ ಬೇಡವನ್ರಿ.
ನಿಮ್ದು ಯಾವತ್ತ?
karunada creation Tavanakere ನಮ್ದು.
ಪವನ್.
ಹಾಂ.